ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ ಹದಿನೆಂಟು. ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿನ the institute of engineering ಸಭಾಂಗಣದಲ್ಲಿ KANNADA ಸಾಹಿತ್ಯ ಕಲಾಕೂಟ ಮೈಸೂರು ಮತ್ತು ಇನೋವೇಟಿವ್ ಮೈಸೂರು ಈ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಹಿರಿಯ ವಿಜ್ಞಾನ ಲೇಖಕರಾದ ಡಾಕ್ಟರ್ ಎಸ್ ಎನ್ ಹೆಗ್ಡೆಯವರ ಆರು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಿಂದ ಹಿರಿಯ ವಿಜ್ಞಾನ ಲೇಖಕರಾದ ಡಾಕ್ಟರ್ ಎಸ್ ಎನ್ ಹೆಗ್ಡೆಯವರು ಆರು ಕೃತಿಗಳಾದ ವ್ಯಾಯಾಮ ಶರೀರ ಕ್ರಿಯಾ ವಿಜ್ಞಾನದ ಮೂಲ ತತ್ವಗಳು, ತಳಿ ವಿಜ್ಞಾನದ ತತ್ವಗಳು, ವೈದ್ಯಕೀಯ ಕ್ಷೇತ್ರದ ನೊಬೆಲ್ ಪುರಸ್ಕೃತರು ಸಂಪುಟ ನಾಲ್ಕು, ವೈದ್ಯಕೀಯ ಕ್ಷೇತ್ರದ ನೊಬೆಲ್ ಪುರಸ್ಕೃತರು ಸಂಪುಟ ಐದು, ಕಡಲ ತೀರದ ಅಕಶೇರುಕಗಳು, ಜೀವ ವೈವಿಧ್ಯ, ವನ್ಯಜೀವಿಗಳು ಮತ್ತು ಸಂರಕ್ಷಣೆ ಎಂಬ ಆರು ಕೃತಿಗಳನ್ನು ಲೋಕಾರ್ಪಣೆಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೇಷ್ಠ ವಿಜ್ಞಾನಿಗಳು ಮತ್ತು ವಿಶ್ರಾಂತ ಕುಲಪತಿಗಳಾದ ಪ್ರೊಫೆಸರ್ ಕೆ ಎಸ್ ರಂಗಪ್ಪ, ಕನ್ನಡಪ್ರಭ ದಿನಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾದ ಅಂಶಿ ಪ್ರಸನ್ನಕುಮಾರ್, ಹಿರಿಯ ಲೇಖಕರು ಹಾಗೂ ಇನೋವೇಟಿವ್ ಸಂಸ್ಥೆಯ ಅಧ್ಯಕ್ಷರಾದ ಜಿ ಎಸ್ ಭಟ್, ಆರು ಕೃತಿಯ ಲೇಖಕರಾದ ಡಾಕ್ಟರ್ ಎಸ್ ಎನ್ ಹೆಗಡೆ, ಸಂಸ್ಕೃತ ಚಿಂತಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ, KANNADA ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ, ಸಹ ಲೇಖಕರಾದ ಡಾಕ್ಟರ್ ಎಂ ಚಂದ್ರಕುಮಾರ್, ಮಹಿಮಾ ಪ್ರಕಾಶನದ ಪ್ರಕಾಶಕರಾದ ಕೆ ವಿ ಶ್ರೀನಿವಾಸ್, ಇನೋವೇಟಿವ್ ಸಂಸ್ಥೆಯ ಕಾರ್ಯದರ್ಶಿ ವಿದ್ವಾನ್ ಹೇರಂಬ ಆರ್ ಭಟ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಏಯ್ಟೀಸಿಂದ ನಾನು ಅವರು ಸ್ನೇಹಿತರು. ಅವತ್ತು ಹೆಂಗೆ ಕನ್ನೆಗೌಡನ ಕೊಪ್ಪಲಲ್ಲಿ ಇದ್ರು, ನಾನು ಒಳಗಡೆಯಿಂದ ಬಂದು ಅವ್ರ ಮನೆ ಅವ್ರ ಮನೆ ಮುಂದ್ಗಡೆ ಗಂಗೋತ್ರಿಗೆ ಬರ್ತಿದ್ದೆ. ಅವರು ಜೊತೆನಲ್ಲಿ ಒಂದು ಬ್ಯಾಗ್ ತಕೊಂಡು ಬರೋರು. ಅವತ್ತು ಹೇಗೆ ಎಸ್ ಎನ್ ಹೆಗ್ಡೆ ಇದ್ರು, ಇವತ್ತು ಕೂಡ ಹಂಗೆ ಇದ್ದಾರೆ. ಸರಳ ಸಜ್ಜನಿಕೆಯ ವ್ಯಕ್ತಿ, ಬಹಳ ವಿರಳ ನಾವು ನೋಡೋದು, ಬಹಳ ವಿದ್ವತ್ತಿರ್ತಕ್ಕಂಥ ವ್ಯಕ್ತಿ. ಇವು ಇದನ್ನ ನಾನು ಎಲ್ಲಿ ಬೇಕಾದ್ರೂ ಘಂಟಾಘೋಷವಾಗಿ ಹೇಳಬಲ್ಲೆ. ಅದರಿಂದ ಮೊನ್ನೆ ಎಸ್ ಎನ್ ಹೆಗ್ಡೆ ಅವರೇ ಈ ಒಂದು ಪುಸ್ತಕ ಬರೆದ್ರು ನಮ್ಮ ಚಂದ್ರಕುಮಾರ್ ಇವರುವೆ, ವ್ಯಾಯಾಮ ಶರೀರ ಕ್ರಿಯಾ ವಿಜ್ಞಾನದ ಮೂಲತತ್ವಗಳು ಅಂತ ಹೇಳಿ ಅದೊಂದು ಬರೀಬೇಕಾದ್ರೆ ಅದಕ್ಕಿಂತ ಮುಂಚೆ ನನ್ನ ಹತ್ರ ಬಂದು ಒಂದು ಮುನ್ನುಡಿ ಕೂಡ ಬರ್ಸ್ಕೊಂಡೋಗಿದ್ರು. ನಾವು ಯಾವಾಗಲೂ ವ್ಯಾಯಾಮ is A science, ನಾವು ಯಾವಾಗಲೂ ಹೇಳ್ತೀವಿ ಸೈನ್ಸ್. ಅದ್ರ ಬಗ್ಗೆ ಬರ್ದಿರೋದು ನೋಡಿ ಸ್ವಲ್ಪ ಹೆಡ್ಡಿಂಗ್ಸು ಅದು ಇದು ಎಲ್ಲ ನೋಡಿದ್ದೆ ಬಹಳ ಹಿಂದೆ. ಸೊ ಈಗ ಅದು ಬಿಡುಗಡೆ ಆಗ್ತಿದೆ. ನಾನೇ ಹೇಳಿದ್ದು ಇವನ್ನೆಲ್ಲ ಜನಕ್ಕೆ ಗೊತ್ತಾಗೋ ರೀತಿಯಲ್ಲಿ ಬಿಡುಗಡೆ ಮಾಡಬೇಕು ಅಂತೇಳಿ ಅವ್ರಿಗೆ ಹೇಳಿದ್ದೆ. ಮನೆಯ ವೇದಿಕೆ ಮುಂಭಾಗದಲ್ಲಿದ್ದ ಸಾಹಿತಿಗಳಿದ್ದಾರೆ, ಡಾಕೆ D doctor D K Rajendra ಅವರು, ಉಮೇಶ್ ಶಂಕರ್ ಅವರು, ಮಾಲಿನಿ, ಬಹಳಷ್ಟು ಜನ ನಮ್ಮ ಭಾರ್ಗವ ಪ್ರೊಫೆಸರ್ ಭಾರ್ಗವ ಇದ್ದಾರೆ, ಎಲ್ಲರೂ ಕೂಡ ಇದ್ದೀರಿ. ಜೊತೆಗೆ ನಮ್ಮ ಮಾಧ್ಯಮ ಸ್ನೇಹಿತರೆ, ಇವತ್ತು ಪ್ರಾಯಶಃ ನಾನು ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಪಿ ಯು ಸಿ ಪಾಸ್ ಮಾಡಿ ಮೈಸೂರಿಗೆ ಬಂದಾಗ ಯುವರಾಜಾಸ್ ಕಾಲೇಜಲ್ಲಿ B S C Kannada medium open ಮಾಡಿದ್ರು. ನಾನು P U C Kannada medium ಮಾಡಿರೋದು ಕೆ ಆರ್ ನಗರದಲ್ಲಿ. ದಿನ ಕೊಡದೆ KANNADA ಮೀಡಿಯಂನಲ್ಲಿ ಬಿ ಎಸ್ ಸಿ ಅಂತ ಇವರು ಪ್ರಿನ್ಸಿಪಲ್ ಇದ್ರು, ಚಾಮಯ್ಯ ಅಂತ ಅವರು. ಇಲ್ಲ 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 ಇಲ್ಲ, ಹೋಗೋಗೋ ನೀನು KANNADA ಮೀಡಿಯಮಲ್ಲಿ ಓದು ಅಂತ ಕಳಿಸ್ಬಿಟ್ರು. ಬಹಳ ಕಟುವಾದ ವ್ಯಕ್ತಿ ಅವರು. ಅವ್ರು ನೋಡಕ್ಕೇನೆ ಭಯ ಅವ್ರು ಹೋಗಕ್ಕೆ. ಆಮೇಲೆ ಇದೇನು ಎಲ್ಲರೂ ನೀನು KANNADA ಮೀಡಿಯಂದಲ್ಲಿ ಓದಿದ್ರೆ ಕ್ಲೋಸ್, ನೀನು ನಿನ್ ಮನೆಗೆ ಬರೋದೆ, ದನ ಕಾಯಕ್ಕೆ ಬರೋದೆ ಅಂತ ಎಲ್ಲರನ್ನ ಇದು ಮಾಡ್ಬಿಟ್ರು, ಡಿಸ್ಕರೇಜ್ ಮಾಡ್ಬಿಟ್ರು. ನೋಡ್ದೆ, ಅಲ್ಲಿ ನೋಡ್ದೆ, ಇಲ್ಲಿ ನೋಡ್ದೆ, ಏನ್ ಮಾಡೋದು ಇವ್ರು, ನಾನೊಬ್ಬನೇ ನಾನೊಬ್ಬನೇ ಅಂತ. ಆವಾಗ ಏನ್ ಮಾಡಿದೆ, ಶಾರದಾ ವಿಲಾಸ್ ಕಾಲೇಜಲ್ಲಿ ಲಾಸ್ಟ್ ಡೇಟ್ ಇತ್ತು. ಇವ್ರು ಯಾಕೆ ಕೊಡಲ್ಲ ಅಂತಾರೆ ಇಂಗ್ಲಿಷ್ ಮೀಡಿಯಂ ನನಗೆ, ಅದ್ಯಾಕೆ ನನಗೆ ಯಾಕೆ ಇಂಗ್ಲಿಷ್ ಮೀಡಿಯಂ ಕೊಡ್ಬೋದು ಅಂತೇಳಿ. ಆವಾಗ ದೇಜಗೌ ಕನ್ನಡದಲ್ಲಿ ಮಾಡಬೇಕು ಬಿ ಎಸ್ ಸಿನ ಅಂತ ಮಾಡಿದ್ರು ಫಸ್ಟ್ ಇಯರ್. ನಾನು ಆಮೇಲೆ ಇಲ್ಲ ನಾನು ಇಲ್ಲಿ ಸೇರಲ್ಲ ಅಂತ ಹೇಳಿದ್ದು, ಅಲ್ಲಿಂದ ತಗೊಂಡು ಶಾರದಾ ವಿಲಾಸ್ಗೆ ಹೋಗಿ ಸೇರ್ಕೊಂಡೆ. ಕಾರಣ, ಅವಾಗ ಯಾರು ಕನ್ನಡದಲ್ಲಿ ಇಂಗ್ಲಿಷ್ನ ಕನ್ನಡದಲ್ಲಿ ಬರ್ಕೊಂಡು ಹೋದವರು. ನಾನು ಒಂದ್ ಎರಡ್ ಮೂರು ಕ್ಲಾಸ್ ನೋಡಿದಾಗ ಇಂಗ್ಲಿಷ್ ಪದಗಳನ್ನ, ಸೈನ್ಸ್ ಪದಗಳನ್ನ ಕನ್ನಡದಲ್ಲಿ ಪ್ರಾಯಶಃ ಹೆಗ್ಡೆ ಅಂತವ್ರು ಜನ ಆಗಿದ್ದಿದ್ರೆ B S C Kannada medium ಮುಚ್ಚೋಗ್ತಿರ್ಲಿಲ್ಲ. ಅವ್ರು ಯಾರು ಇಲ್ಲ, ಇರ್ಲಿಲ್ಲ ಆಗ KANNADA ಮೀಡಿ ಕನ್ನಡದಲ್ಲಿ ಬರೆಯುವಂಥವ್ರು ಯಾರು ಇರ್ಲಿಲ್ಲ. ಅದು ಅವರು ಆರು ತಿಂಗಳಿಗೇನೆ ಅವರು B S C Kannada medium ಮಾಡಲೇ ಇಲ್ಲ. ಸೊ ಹಾಗಾಗಿ ನಾನು ಬದುಕೊಂಡೆ, ಶಾರದಾ ವಿಲಾಸ್ ಕಾಲೇಜ್ಗೆ ಹೋಗಿ ನಾನು ಬಿ ಎಸ್ ಸಿ ಸೇರ್ಕೊಂಡು ಅಲ್ಲೇ ನನ್ನ ಜೀವನವನ್ನು ಪ್ರಾರಂಭ ಮಾಡಿದೆ.
ಆರು ಕೃತಿಗಳನ್ನ ಬಿಡುಗಡೆ ಮಾಡೋದು ತುಂಬಾ ಕಷ್ಟ ಅಂತೇಳಿ, ಆರು ಕೃತಿಗಳ ಬಗ್ಗೆ ಮಾತನಾಡೋದು ಕೂಡ ಅಷ್ಟೇ ಕಷ್ಟ ಅಂತೇಳಿ ಜಿ ಎಸ್ ಭಟ್ ಅವರು ಮತ್ತೆ ಎಸ್ ಎನ್ ಹೆಗ್ಡೆ ಅವರು ನನ್ನ ಹತ್ರ ಬಂದರು. ಒಂದೇ ಬಾರಿಗೆ ಆರು ಕೃತಿಗಳನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ, ಕೃತಿ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದ್ರು. ನನ್ನ ಎಲ್ಲ ವಿಜ್ಞಾನ ಕೃತಿಗಳು ಒಟ್ಟಿಗೆ ಹೇಗೆ ಮಾತನಾಡೋದು ಅಂತ ಹೇಳಿದಾಗ ಸಂಕ್ಷಿಪ್ತವಾಗಿ ಜನರಲ್ ಆಗಿ ಮಾತನಾಡಿ ಅಂತ ಹೇಳಿ ಹೇಳಿದ್ರು. ಅದಕ್ಕೋಸ್ಕರ ಹೆಚ್ಚು ಲಂಬಿಸ್ತೆ, ಯಾಕಂದ್ರೆ ಕೃತಿಗಳನ್ನ ನೀವು ಓದಬೇಕು, ಅದಕ್ಕೋಸ್ಕರ ಹೆಚ್ಚು ಇದನ್ನು ಲಂಬಿಸ್ತೆ. ನಾನು ಕೇವಲ ಕೃತಿನಲ್ಲಿ ಏನಿದೆ ಅನ್ನೋ ಒಂದು ಸಂಕ್ಷಿಪ್ತ ಮಾಹಿತಿನ ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ವ್ಯಾಯಾಮ ಶರೀರ ಕ್ರಿಯಾ ವಿಜ್ಞಾನದ ಮೂಲ ತತ್ವಗಳು ಈ ಕೃತಿಯನ್ನ ಮಹಿಮಾ ಪ್ರಕಾಶನ ಪ್ರಕಟ ಮಾಡಿದೆ. ಪ್ರೊಫೆಸರ್ ಕೆ ಎಸ್ ರಂಗಪ್ಪ ಅವರು ತುಂಬಾ ಮೌಲಿಕವಾದ ಮುನ್ನುಡಿಯನ್ನ ಈ ಕೃತಿಗೆ ಬರ್ಕೊಟ್ಟಿದ್ದಾರೆ. ಹಾಗೆ ಸಾತ್ನೂರು ದೇವರಾಜ್ ಅವರು ವಿಜ್ಞಾನದ ಬಗ್ಗೆ ತುಂಬಾ ಬರೆದಿರ್ತಕ್ಕಂಥ ಅವರ ಬೆನ್ನುಡಿ ಈ ಲೇಖನಕ್ಕೆ ಇದೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಡಾಕ್ಟರ್ ಚಂದ್ರಕುಮಾರ್ ಹಾಗೂ ಎಸ್ ಎನ್ ಹೆಗ್ಡೆ ಅವರು ಅತ್ಯುತ್ತಮ ಪ್ರಾಧ್ಯಾಪಕರು. ಇಬ್ಬರು ಕೂಡ ಅವರವರ ಕ್ಷೇತ್ರದಲ್ಲಿ ಸಾಕಷ್ಟು ಪರಿಣಿತಿಯನ್ನ ಪಡೆದಂಥವ್ರು, ಅಪಾರ ಜ್ಞಾನವನ್ನ ಉಳ್ಳಂಥವ್ರು. ಈಗ ನಿಮ್ಗೆ ಎಲ್ಲ ಗೊತ್ತಿದೆ, ಕ್ರೀಡೆ ಮತ್ತು ವ್ಯಾಯಾಮಕ್ಕೆ ಇತ್ತೀಚಿನ ದಿನಮಾನಗಳಲ್ಲಿ ಸಾಕಷ್ಟು ಪ್ರಾಧಾನ್ಯತೆಯನ್ನ ಸಿಗ್ತಾ ಇದೆ. ಯಾಕಂದ್ರೆ ಎಲ್ಲರಿಗೂ ಆರೋಗ್ಯ ಮುಖ್ಯ ಅನ್ನೋದು ಒಂದು ಕಾನ್ಸೆಪ್ಟ್ ಗೊತ್ತಿರೋದ್ರಿಂದ ಪ್ರತಿನಿತ್ಯ ವಿವಿಧ ವ್ಯಾಯಾಮಗಳಲ್ಲಿ, ಯೋಗಗಳಲ್ಲಿ ತೊಡಗಿಸ್ಕೊಂಡಿರೋದನ್ನು ನಾವು ಕಾಣಿಸ್ತಾ ಕಾಣ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಶಾಸ್ತ್ರೀಯವಾಗಿ ಒಂದು ಅಧ್ಯಯನ ಮಾಡಲಿಕ್ಕೆ ಒಂದು ಕೃತಿಯನ್ನ ಈ ಇಬ್ಬರು ಲೇಖಕರು ನಮಗೆ ಕಟ್ಟಿಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ದೈಹಿಕ ಶಿಕ್ಷಣಕ್ಕೆ ಸಿ ಪಿ ಎಡ್ ಇದೆ, ಬಿ ಪಿ ಎಡ್ ಇದೆ, ಎಂ ಪಿ ಎಡ್ ಇದೆ, ಮತ್ತೆ ಪಿ ಎಚ್ ಡಿಯನ್ನು ಕೂಡ ಮಾಡುವಂಥ ಅವಕಾಶಗಳು ಸಾಕಷ್ಟಿದೆ. ಹೀಗಾಗಿ ಪಠ್ಯಕ್ರಮವನ್ನು ಗಮನದಲ್ಲಿ ಇಟ್ಕೊಂಡೇ ಈ ಇಬ್ಬರು ಲೇಖಕರು ಈ ಒಂದು ಕೃತಿಯನ್ನ ಕನ್ನಡದಲ್ಲಿ ಸಂಪೂರ್ಣವಾಗಿ ಕನ್ನಡದಲ್ಲಿ ರಚನೆ ಮಾಡಿದ್ದಾರೆ. ವ್ಯಾಯಾಮ ಶರೀರದ ವಿಜ್ಞಾನ ಕುರಿತಂತೆ ಎಲ್ಲ ತತ್ವ ಪರಿಕಲ್ಪಗಳ ವಿವರವನ್ನ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಅಂದವಾದ ಚಿತ್ರಗಳು ಕೂಡ ಇದೆ. ನೋಡಿ, ಆರೋಗ್ಯಕ್ಕೆ ಏನ್ ಬೇಕು ಅಂತ ಅಲ್ಲಿ ಪೌಷ್ಟಿಕಾಂಶಗಳು, ಕಾರ್ಬೋಹೈಡ್ರೇಟ್ಸು, ಕೊಬ್ಬು, ಪ್ರೋಟೀನ್, ವಿಟಮಿನ್, ಖನಿಜಗಳು, ಶಕ್ತಿಯ ವರ್ಗಾವಣೆ, ಸ್ನಾಯುವಿನ ರಚನೆ ಮತ್ತು ಕಾರ್ಯ, ನರವ್ಯೂಹ ಮತ್ತು ಚಲನೆ, ಉಸಿರಾಟ, ಅನಿಲ ವಿನಿಮಯ ಮತ್ತು ಸಂವಹನೆ, ಶ್ವಾಸಕೋಶದ ವಾತಾಯನ ಕ್ರಿಯಾಶಾಸ್ತ್ರ, ಹೃದಯ ರಕ್ತನಾಳ ವ್ಯೂಹ ಮತ್ತು ನಿಯಂತ್ರಣ, ಹೃದಯ ರಕ್ತನಾಳಗಳ ಕಾರ್ಯಕ್ಷಮತೆ, ನಿರ್ನಾಳ ಗ್ರಂಥಿಗಳು, ವ್ಯಾಯಾಮ ಮತ್ತು ಕ್ರೀಡಾ ತರಬೇತಿಯಿಂದ ಶರೀರದ ಮೇಲೆ ಏನೆಲ್ಲ ಪರಿಣಾಮಗಳಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅವರು ತುಂಬಾ ಚೆನ್ನಾಗಿ ಅಲ್ಲಿ ವಿವರವನ್ನು ಕೊಟ್ಟಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.